ಇದೆ ಸರ್.
ಹೇಳಿ, ಏನ್ ಮಾಡ್ತಾರೆ ನಿಮ್ಮ ಅಧಿಕಾರಿಗಳು? ಕಳಿಸ್ಬೇಕಲ್ವಾ?
2 ತಿಂಗಳಿಂದ ಊಟ ಇಲ್ಲ, ನಿದ್ದೆ ಇಲ್ಲ ಸರ್. ಹಿಂಗೆ ಕೊರ್ದಿದ್ದೀವಿ ಸರ್ 2 ತಿಂಗಳಿಂದ ಸರ್. ಹೋಗೋದು ವಾಪಸ್ ಬರೋದು, ಹೋಗೋದು ವಾಪಸ್ ಬರೋದು.
ಸರ್, ಏನನ್ನ ಪ್ರಾಬ್ಲಮ್ ಹೇಳಿದ್ರೆ ಕಿವಿಗೆ ಹಾಕೊಳ್ಳಲ್ಲ ಸರ್. ಮುನ್ಸಿಪಾಲಿಟಿಗೆ ಹೋದ್ರೆ ಏ ಹೋಗಮ್ಮ, ಆಮೇಲೆ ಬರೋಗಮ್ಮ ಅಂತಾರೆ ಸರ್. ಏನಕ್ಕೆ 15 ಸರಿ ತಿರುಗ್ಲಿ ಸರ್, ನಮ್ದು ನಲ್ಲಿ ಪ್ರಾಬ್ಲಮ್ ಹಾಕೊಡ್ರಿ ಅಂದ್ರೆ ಇಲ್ಲ ಹೋಗಮ್ಮ, ಆಮೇಲೆ ಬರೋಗ್ರಿ ಅಂತಾರೆ.
ಕ್ಯಾಸ್ಟ್, ಹೌದು, ಕ್ಯಾಸ್ಟ್ ಸರ್, ಕ್ಯಾಸ್ಟ್ ಕ್ಯಾಸ್ಟ್.
ಏ, ವೋಟಿಂಗ್ ಇದಕ್ಕೆ ಏನ್ರಿ ಸಂಬಂಧ? ಕೆಲಸ ಮಾಡಕ್
ಸರ್, ನೋಡಿ ಸರ್, ರೈತರ ಸಂಘದಲ್ಲಿ
ಕಿವಿಗೆ ಹಾಕೊಳ್ಳಲ್ಲ ಸರ್.
ಅಲ್ಲ ರೀ, ವೋಟಿಂಗ್ ಇದಕ್ಕೆ
ಏನನ್ನ ಹೇಳಿದ್ರೆ ಅಲ್ಲ ಸರ್, 2 ಅಡಿ ಜಾಗ ನಮ್ದು ಹಾಕೊಂಡಿದ್ದಾರೆ.
ನೋಡಿ ಸರ್, ಗಲಾಟೆ ಮಾಡಿ ಡೈಲಿ ಮನೆ ಹ್ಞೂ ಸರ್, ಇಲ್ಲೇ ಪಕ್ಕದಲ್ಲೇ ಸರ್ ಮನೆ ಇರೋದು.
ಅಲ್ಲ, ಈ ಕಾಲಮ್ ಎದರದ್ದು? ನಿಮ್ಮ ಮನೆಯದ?
ಕೇಳಿದ್ರೆ
ಡೈಲಿ ಗಲಾಟೆ ಬೆಳಿಗ್ಗೆ.
ಬರ್ತಾರೆ ಗಲಾಟೆ, ಬೇರೆಯವ್ರನ್ನೆಲ್ಲ ಕರ್ಕೊಂಡ್ಬಂದು ಗಲಾಟೆ ನಮ್ಮ ಯಜಮಾನ್.
ಕಂಪ್ಲೇಂಟ್ ಕೊಟ್ಟಿಲ್ವಾ?
ಕೊಟ್ಟಿದ್ದೀವಿ ಸರ್.
ಆ ಪೊಲೀಸ್ ಅವ್ರು ಆಕ್ಷನ್ ತಗೊಂಡಿಲ್ವಾ?
ಬರ್ತಾರೆ ಸರ್, ಬರ್ತಾರೆ.
ಏನ್ರಿ ಇವ್ರೆ?
ಇದು ಮಾಡ್ತಿದ್ದಾರೆ ಸರ್.
ಮೊನ್ನೆ ಸರ್.
ಮೊನ್ನೆ ಬಂದಿದ್ದಾರೆ, ಕೊಟ್ಟು ಬಂದಿದ್ದೀವಿ ಸರ್.
ವಿಸಿಟ್ ಮಾಡ್ತೀವಿ ಚೀಫ್ ಆಫೀಸರು, ತಹಸೀಲ್ದಾರ್ ಕರ್ಕೊಂಡು
ಹಂಗೆಲ್ಲ ಆಗ್ಬಾರ್ದು, ದಬ್ಬಾಳಿಕೆ ಮಾಡ್ಬಾರ್ದು. ಹೆಂಗೆ ಇದು?
ಮೇಡಮ್ ಬಂದಿದ್ದೀನಿ. ನೀವು ಅವರು ತಹಸೀಲ್ದಾರ್ ಹೋಗಿ ಅವ್ರಿಗೆ ಇವತ್ತು
ಅವರು ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಇದ್ದಾರೆ, ಇಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದಾರೆ. ನೀವು ಮೂರು ಜನ ಕೋಆರ್ಡಿನೇಷನ್ ಮಾಡಿಕೊಂಡು ತಾಲೂಕಾ, ಸೊ your responsibility ಮಾಡ್ಬೇಕು ಅದನ್ನು, ಗೊತ್ತಾಯ್ತಾ? ಲೈಟ್ಸ್ ಎಲ್ಲ ಕ್ಲಿಯರ್ ಆಗಿ ಆಗ್ಬೇಕು. ಎಷ್ಟು ದಿನ ಬೇಕು ನಿಮ್ಗೆ? ನಿಮ್ಗೆ ಎಷ್ಟು ದಿನ ಬೇಕು ಅದನ್ನ ಹೇಳ್ರಿ. ಎಷ್ಟು ದಿನ ಬೇಕು? 15 ಡೇಸ್ ಕೊಡ್ತೀನಿ, ಒನ್ ಮಂತ್ ಎಲ್ಲ ಕೊಡೋಕ್ಕಾಗಲ್ಲ. ಮಾಡಿಸಿ ಅದನ್ನ. ಇದೇನು ದೊಡ್ಡ ಕೆಲಸ ಅಲ್ಲ. ಏನು ಇವರೇ ಪ್ರಭುಲಿಂಗ ಮಾಡಿ, ಫಾಲೋ ಅಪ್ ಮಾಡಿ. ಫಾಲೋ ಅಪ್ ಮಾಡಿ, ಲೈಟ್ಸ್ ಕ್ಲಿಯರ್ ಮಾಡಿ. ಎರಡನೇದು, ಮನೆ ಕಳ್ಕೊಂಡಿರೋರು, ಜಾಗ ತೊಂದರೆ ಆಗಿರೋ ಅದನ್ನ ಕ್ಲಿಯರ್ ಮಾಡಿ. ಇದು ಯಾರೋ ಅಕ್ಕಪಕ್ಕದ ಏನೋ ತೊಂದರೆ ಅದನ್ನ ಅಟೆಂಡ್ ಮಾಡಕ್ಕೆ ಹೇಳಿ. ನಿಮ್ ಲೋಕಲ್ ಅಧಿಕಾರಿಗಳು ನೋಡ್ಕೋಬೇಕು.
ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಮಾತಾಡೋದು.
ಕೊಟ್ಟಿಲ್ಲ ಏನು ಎಲ್ಲ ಡೀಟೇಲ್ ಕೊಡ್ತಾರೆ, ಅದಾದ್ಮೇಲೆ ನಾವು
ಕಳ್ಕೊಂಡ್ಬಿಟ್ಟಿದೆ. ನನ್ನ ಹತ್ರ ಮಾಹಿತಿ ಇದೆ, ನಾನೆಲ್ಲ ಮಾಹಿತಿ ತಗೊಂಡಿದ್ದೀನಿ, ಎಲ್ಲ ಮಾಹಿತಿ ತಗೊಂಡಿದ್ದೀನಿ.
ನಿಮ್ಮ ಹತ್ರ ಇರೋ ಮಾಹಿತಿನೂ ಕೊಡಿ.
55 ಲಕ್ಷ ಏನು ಏನು
ಸರ್ಕಾರದ ಭರವಸೆ ಸಮಿತಿಯಿಂದ ನಾನು ಅಧ್ಯಕ್ಷ ಇದ್ದೀನಿ ಮತ್ತು ನನ್ನ ಮಾನ್ಯ ಶಾಸಕರು ಎಲ್ಲ ಕೂಡ ಸದಸ್ಯರಿದ್ದಾರೆ. ನಮ್ಮ ಹನುಮಂತಣ್ಣ ನಿರಾಣಿಯವರು ಮತ್ತು ನಮ್ಮ ಪ್ರತಾಪ್ ಚಂದ್ರ ಸಿಂಹ ಅವರು ಮತ್ತು ನಮ್ಮ ಡಾಕ್ಟರ್ ಮೇಡಮ್ ಆರತಿ ಕೃಷ್ಣರವರು ಮತ್ತು ಇನ್ನೊಬ್ಬ ನವೀನ್ ಅವರು, ಇವರೆಲ್ಲ ಕೂಡ ಇಲ್ಲಿ ಇವತ್ತು ಸೇರಿದ್ದೀವಿ. ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಡಿಸ್ಟಿಕ್ಕಲ್ಲಿ ನಮ್ಮ ಸರ್ಕಾರದಲ್ಲಿ ಮತ್ತು ಸದನದಲ್ಲಿ ಚರ್ಚೆಯಾಗಿ ಆ ಭರವಸೆಗಳು ಭರವಸೆಯಾಗೇ ಉಳಿದಿರತಕ್ಕಂಥದ್ದು. ಸರ್ಕಾರ ವತಿಯಿಂದ ಏನು ಕಮಿಟ್ಮೆಂಟ್ ಕೊಟ್ಟಿದ್ರು, ಸರ್ಕಾರ ವಿಚಾರದಲ್ಲಿ ಇದು ಯಾವುದು ಕೂಡ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸಿಲ್ಲ ಅಂತೇಳಿ ನಮ್ಗೆ ದೂರು ಬಂತು, ನಮಗೆ ಗೊತ್ತಾಯಿತು. ಅದಕ್ಕೋಸ್ಕರನೇ ಇವತ್ತು DC ಕಚೇರಿಯಲ್ಲಿ, ಚಿಕ್ಕಬಳ್ಳಾಪುರ DC ಕಚೇರಿಯಲ್ಲಿ ಅಲ್ಲಿ ರಿವ್ಯೂ ಮೀಟಿಂಗ್ ಮಾಡಿ ಅಲ್ಲಿಂದ ಇಲ್ಲಿ ಇಡೀ ಗುಡಿಬಂಡೆಗೆ ಬಂದಿದ್ದೀವಿ. ಇಲ್ಲಿ ರೋಡ್ ಅಗಲೀಕರಣ ಇಶ್ಯೂ ಅಲ್ಲಿ ಭಾಳ ಜನಕ್ಕೆ ನ್ಯಾಯ ಸಿಕ್ಕಿಲ್ಲ, ಫಲಾನುಭವಿಗಳಿಗೆ ಏನು ಕೊಡಬೇಕೋ ಪರಿಹಾರನೂ ಸಿಕ್ಕಿಲ್ಲ ಅಂತೇಳಿ ಅಶ್ಯೂರೆನ್ಸ್ ಇತ್ತು, ಅದು ಫುಲ್ಫಿಲ್ ಆಗಿಲ್ಲ. ಅದಕ್ಕೋಸ್ಕರನೇ ಇಲ್ಲಿ ADC ಅವರು ಬಂದಿದ್ದಾರೆ, DC ಅವರು ಡೆಲ್ಲಿಗೆ ಹೋಗಿದ್ದಾರಂತೆ. ಅದಾದಮೇಲೆ ಇಲ್ಲಿ ನಮ್ಮ UD secretary ಬಂದಿದ್ದಾರೆ, ಮತ್ತು CEO, local municipality CEO ಬಂದಿದ್ದಾರೆ, ಎಲ್ಲ ಅಧಿಕಾರಿ ತಹಸೀಲ್ದಾರ್ ಅವರು ಬಂದಿದ್ದಾರೆ. ಎಲ್ಲ ಅಧಿಕಾರಿಗಳ ಜೊತೆಯಲ್ಲಿ ಕೂಡ ಸಭೆನೂ ಮಾಡಿದ್ದೀನಿ. ಮಾಡಿ ಮತ್ತು ಇಲ್ಲಿ ಏನು ಮೂಲಭೂತ ಸೌಲಭ್ಯಗಳು, ಸ್ಟ್ರೀಟ್ ಲೈಟ್ ಇರ್ಬೋದು, ರಸ್ತೆದು ಇರ್ಬೋದು, ಈ ವಿಚಾರದಲ್ಲಿ ತುಂಬ ದೋಷಗಳಿದೆ. ಅದನ್ನೆಲ್ಲ ಸರಿಪಡಿಸಿ ಮುಂದಕ್ಕೆ ಇಲ್ಲಿ ಎಲ್ಲರಿಗೂ ಕೂಡ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿ ಅಂತೇಳಿ ಒಂದು ಡೈರೆಕ್ಷನ್ ನಮ್ಮ ಕಮಿಟಿಯಿಂದ ಕೊಟ್ಟು ಇನ್ನೊಂದು 15 ದಿವಸ ಟೈಮನ್ನು ಕೂಡ ಕೊಡ್ತಾ ಇದ್ದೀವಿ. ಇಲ್ಲಿ ಯಾರು ಕೆಲವರಿಗೆಲ್ಲ ದೇವಸ್ಥಾನ ಒಡೆದಾಕಿದ್ದಾರೆ, ಅಂಗಡಿಗಳು ಹೋಗಿದೆ, ಮನೆಗಳು ಹೋಗಿದೆ, ಅವ್ರಿಗೆ 10 ವರ್ಷ ಆಗಿದೆ, ಇಷ್ಟುವರೆಗೆ ಯಾವುದೇ ನ್ಯಾಯ ಸಿಕ್ಕಿಲ್ಲ. ಸದನದಲ್ಲಿ ಕೂಡ ಇದ್ರ ಬಗ್ಗೆ ಚರ್ಚೆ ಆಯಿತು. ಆವತ್ತಿನ ಸರ್ಕಾರ ಕೂಡಲೇ ಅದಕ್ಕೆ ಸ್ಪಂದಿಸ್ತೀವಿ ಅಂತ ಕೂಡ ಭರವಸೆ ಕೊಟ್ಟಿದ್ರು. ಆದರೆ ಏನೂ ಆಗಿಲ್ಲ. ಅದ್ರ ಸಲುವಾಗಿ ನಾವು ಇಲ್ಲಿ ಬಂದಿದ್ದೀವಿ. ವಿಸಿಟ್ ಮಾಡಿ ಯಾರಿದ್ದಾರೆ ಅವ್ರಿಗೆ ನ್ಯಾಯ ಕೊಡಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಲಿಕ್ಕೆ ಇಲ್ಲಿ ಬಂದಿದ್ದೀವಿ. ಹೈಕೋರ್ಟು ಒಂದು ಆದೇಶವನ್ನು ಮಾಡಿದೆ. ಇದು ಅವರವರ ವೈಯಕ್ತಿಕ ವಿಚಾರ. ಯಾರು ಎಷ್ಟು ಬೇಕಾದ್ರೆ ಹೇಳ್ಬೋದು ಅಥವಾ ಹೇಳ್ದೇನೂ ಇರ್ಬೋದು. ಇದೇನು ಮ್ಯಾಂಡೇಟ್ರಿ ಅಲ್ಲ, ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿರತಕ್ಕಂಥ ವಿಚಾರ ಅಂತೇಳಿ ಆಗಲೇ ಮಾನ್ಯ ನ್ಯಾಯಾಲಯ ಹೇಳೋದ್ರಿಂದ ಯಾರು ಕೂಡ ಒತ್ತಾಯ ಮಾಡೋಕ್ಕಾಗಲ್ಲ. ಅದು ಜನಗಣತಿನೋ, ಜಾತಿ ಗಣತಿನೋ, ಮತ್ತು ಆರ್ಥಿಕ ಗಣತಿನೋ, ವೈಯಕ್ತಿಕ ವಿಚಾರ ಗಣತಿನೋ ಅದು ನನಗೆ ಗೊತ್ತಿಲ್ಲ. ಅದು ಸರ್ಕಾರನೇ ಹೇಳಬೇಕು. ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಬಟ್ ಇವತ್ತು ಏನೇ ಮಾಡಿದ್ರೂ ಕೂಡ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಈ ವಿಚಾರಗಳನ್ನು ಸರಿಯಾದ ರೀತಿಯಲ್ಲಿ ಅಧ್ಯಯನ ಮಾಡಲಿಕ್ಕೆ ರೈಟ್ಸ್ ಇರತಕ್ಕಂಥದ್ದು. ಕೇಂದ್ರ ಸರ್ಕಾರ ಕೂಡ ಇವತ್ತು ಜನಗಣತಿಯನ್ನು ಮಾಡುವಂಥ ಕೆಲಸ ಮಾಡ್ತದೆ, ಈಗ ಅದು ಕೂಡ ಮಾಡ್ತದೆ. ಬಟ್ ಇವತ್ತು ಏನು ನಮ್ಮ ಈ ಕಮಿಷನ್ ಏನು ಹಿಂದೆ ಏನು ಕಮಿಷನ್ ಅನ್ನೋದು, ಕಮಿಷನ್ ಆಲ್ರೆಡಿ ಒಂದು ವರದಿಯನ್ನು ಕೊಟ್ಟಿತ್ತು. ಬ್ಯಾಕ್ವರ್ಡ್ ಕಮಿಷನ್ ಅವರು ಅಧ್ಯಕ್ಷರಿದ್ರಲ್ಲ ಬ್ಯಾಕ್ವರ್ಡ್, ಅದಕ್ಕೂ ಕೂಡ ನನ್ನ ಪ್ರಕಾರ 425 ಕೋಟಿ ರೂಪಾಯಿ ಖರ್ಚಾಗಿತ್ತು. ಅದನ್ನು ಕೂಡ ಮಂಡನೆ ಮಾಡಿಲ್ಲ ಸರ್ಕಾರ. ಅದನ್ನು ಬಿಟ್ಟು ಇವತ್ತು ಹೊಸದಾಗಿ ಇನ್ನೊಂದು ಜನಗಣತಿ, ಜಾತಿ ಗಣತಿ ಏನೋ ಮಾಡ್ತಾ ಇದ್ದಾರೆ. ಅದು ಯಾವತ್ತಕ್ಕೋಸ್ಕರ ಮಾಡ್ತಾರೆ ಅನ್ನೋದು ನನಗಂತ ಅರ್ಥ ಆಗಿಲ್ಲ. ಬಹುಶಃ ಅದಾದು ಈಗ ಮಾಡ್ತಾ ಇರತಕ್ಕಂಥ ಈ ವರದಿನ ಅದು ಕಾಂತರಾಜ ವರದಿ ಥರ ಆಗೋದು ಬೇಡ, ಜನಗಳಿಗೆ ಉಪಯೋಗ ಆಗುವಂಥ ವರದಿ ಆಗಲಿ. ಮತ್ತು ಏನು ದೊಡ್ಡ ದೊಡ್ಡ ಜಾತಿಗಳಿದೆ ಅದನ್ನು ಒಡೆದಾಡುವಂಥ ನೀತಿ ಆಗಬಾರ್ದು. ಎಲ್ರಿಗೂ ಕೂಡ ಬಡ ಜನತೆಗೆ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕು ಅನ್ನೋದೇ ನನ್ನ ಉದ್ದೇಶ ಕೂಡ. ಆಗಲೇ ನಮ್ಮ ವಿಚಾರ ಕೂಡ ಇದ್ರ ಬಗ್ಗೆ ಮಾತಾಡಿದ್ದೀವಿ. ಕಟ್ಟಡ ಕೂಡ ಕಟ್ತಾ ಇದ್ದೀವಿ. ಎಲ್ರಿಗೂ ತಾಯಿ ವಾಸವಿ ಮತ್ತೆ ಆಶೀರ್ವಾದ ಸಂಪೂರ್ಣವಾಗಿ ಸಿಕ್ಕಿದೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ನಿಮ್ಮ ಜೊತೆಗೆ ನಾವು ಯಾವತ್ತೂ ಜೊತೆ ಜೊತೆಯಲ್ಲಿ ಕೆಲಸ ಮಾಡೋಕ್ಕೆ ನಾನು ಇರ್ತೀನಿ. ಯಾರು ಎದುರ್ಬೇಕಾಗಿಲ್ಲ, ಹೆದರ್ಬೇಕಾಗಿಲ್ಲ.
ಏನೇ ಸಮಸ್ಯೆ ಬರಲಿ ನನ್ನ ಗಮನಕ್ಕೆ ತನ್ನಿ. ನಮ್ಮ ಕಡೆಯಿಂದ ಪ್ರಾಮಾಣಿಕವಾಗಿ ಆ ಸಮಸ್ಯೆಗಳನ್ನ ಬಗೆಹರಿಸುವಂತ ಕೆಲಸವನ್ನ ನಾನು ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ನಾನು ಶುಭವನ್ನು ಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮಸ್ಕಾರ.
ಮಾಡಲಿ ಅಂತ ಹೇಳ್ತಾ ಇದ್ದೀನಿ.